ಹೊನ್ನಾಳಿ ನ್ಯಾಮತಿ ಬಂದ್. ಸಿದ್ದರಾಮಯ್ಯನವರ ತೇಜೋವಧೆ ಮಾಡುತ್ತಿರುವ ಬಿಜೆಪಿ ಜೆಡಿಎಸ್ ವಿರುದ್ಧ, ಬಿಜೆಪಿ ಕೈಗೊಂಬೆಯಾಗಿರುವ ರಾಜ್ಯಪಾಲರ ವಿರುದ್ಧ ಹೊನ್ನಾಳಿ ಅಹಿಂದ ಒಕ್ಕೂಟ ಶನಿವಾರ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿ ಇಂದು ಹೊನ್ನಾಳಿ ಪಟ್ಟಣದಾದ್ಯಂತ ಬಂದ್ ಕರೆ ನೀಡಿದ್ದರು. ಇಂದು ಮುಂಜಾನೆಯಿಂದಲೇ ನಗರದಾದ್ಯಂತ ಅಂಗಡಿ ಮುಂಗಟ್ಟುಗಳು ಸಂಪೂರ್ಣ ಸ್ಥಗಿತಗೊಂಡಿದ್ದವು. ಪ್ರತಿಭಟನಾಕಾರರು ಹೊನ್ನಾಳಿ ಪಟ್ಟಣದಾದ್ಯಂತ ಬೈಕ್ ರ್ಯಾಲಿ ಮೂಲಕ ಬಿಜೆಪಿಯ ಪಾದಯಾತ್ರೆ ವಿರುದ್ಧ ಘೋಷಣೆ ಕೂಗುತ್ತಾ ಕನಕದಾಸ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಪ್ರತಿಭಟನೆಗೆ ಸಿದ್ಧಗೊಳ್ಳುತ್ತಿದ್ದಾರೆ. ಹಾಗೂ ಎಂದಿನಂತೆ ಶಾಲಾ ಕಾಲೇಜುಗಳು ನಡೆಯುತ್ತಿವೆ. ಸರ್ಕಾರಿ ಹಾಗೂ ಖಾಸಗಿ ಬಸ್ ಎಂದಿನಂತೆ ಸಂಚರಿಸುತ್ತಿವೆ.
ಪರವಾಗಿ, ದೀನ ದಲಿತರ ಪರವಾಗಿ ಅಧಿವೇಶನದ ಪ್ರತಿಭಟನೆಯ ಮೂಲಕ ಹೊರಗಡೆ ಹೋದ ನೀಚ, ನೀಚರ, ಭ್ರಷ್ಟರ ವಿರುದ್ಧ ಹಾಗೂ ರಾಜ್ಯಪಾಲರ ಅಧಿಕಾರವನ್ನು ರಾಜ್ಯ ಸರ್ಕಾರದ ಪರವಾಗಿ ಬೆಂಬಲ ನೀಡುವ ಸಲುವಾಗಿ ಸಹಕಾರ ನೀಡಬೇಕು. ನಾಗಣ್ಣವರು, ಕೋಟೆ ನಾಗಣ್ಣವರು ದಯಮಾಡಿ ಸಹಕಾರ ನೀಡಬೇಕು. ಇರ್ಲಿ ಇವತ್ತೊಂದಿನ ಇರ್ಲಿ ನಾಗಣ್ಣ, ಇರ್ಲಿ. ಕೆ ಎಸ್ ಆರ್ ಟಿ ಬರಂಗಿಲ್ಲ, ಯಾವ ಬರಂಗಿಲ್ಲ, ನಿಲ್ಲಿಸ್ತಿದ್ದೇವೆ, ನಿಲ್ಲಿಸ್ತಾ ನಿಲ್ಲಿಸ್ತಿದ್ದೇವೆ, ಎಲ್ಲ ನಿಲ್ಲಿಸ್ತೇವೆ, ನಿಲ್ಲಿಸ್ತೇವೆ. ಒಂದು ಸರ್ಕಾರದ ವಿರುದ್ಧ ಹಣ, ಒಂದು ಸರ್ಕಾರದ ವಿರುದ್ಧ ರಾಜ್ಯಪಾಲರ ಮೂಲಕ ನೋಟಿಸ್ ಅನ್ನು ನೀಡತಕ್ಕಂತಹ ವಿರೋಧ ಪಕ್ಷಗಳ ವಿರೋಧ ನೀತಿಯನ್ನ ಖಂಡಿಸಿ ವಿರೋಧ ಪತ್ರಕರ್ತ ಮಾಧ್ಯಮ ಮಿತ್ರರು ಬಂದಿದ್ದಾರೆ, ಅವರಿಗೆ ನಮ್ಮ ಸಂಘಟನೆ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹೊನ್ನಾಳಿ ತಾಲೂಕಿನ ಅಹಿಂದ ವರ್ಗ ಹಾಗೂ ಸಿಎಂ ಸಿದ್ದರಾಮಯ್ಯನವರ ಅಭಿಮಾನಿ ಬಳಗದಿಂದ ಇಂದು ಹೊನ್ನಾಳಿ ತಾಲೂಕನ್ನ ಸಂಪೂರ್ಣವಾಗಿ ಬಂದ್ ಕರೆ ನೀಡಲಾಗಿದೆ. ವಾಣಿಜ್ಯೋದ್ಯಮಿಗಳು, ಸಣ್ಣ ಪುಟ್ಟ ವ್ಯಾಪಾರಸ್ಥರು, ಬಸ್ ಏಜೆಂಟರು ಮತ್ತು ಮಾಲೀಕರು ಹಾಗೂ ಆಟೋ ಚಾಲಕರು ಮತ್ತು ಮಾಲೀಕರು ನಮ್ಮ ಹೋರಾಟಕ್ಕೆ ಸಹಕಾರ ನೀಡುವ ಮೂಲಕ ಸರ್ಕಾರವನ್ನ ದುರುಪಯೋಗ ಪಡಿಸಿಕೊಂಡಂತಹ ಬಿಜೆಪಿ ಮತ್ತು ಜೆಡಿಎಸ್ ನೀತಿಯನ್ನ ಖಂಡಿಸಿ.
ಈ ಒಂದು ಸಿದ್ದರಾಮಯ್ಯನವರ ಪರವಾಗಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ. ಎಣೆದು ತಾವೇ ಬಲೆಯಲ್ಲಿ ಬಿದ್ದಂತಹ ಮೋಡವನ್ನ ಹಿಡ್ಕೊಂಡು ಮೂಢರಾಗಿರ್ತಕ್ಕಂತಹ ವಿರೋಧ ಪಕ್ಷಗಳಾದಂತಹ ಬಿಜೆಪಿ ಮತ್ತು ಜೆಡಿಎಸ್ ನೀತಿಯನ್ನ ಖಂಡಿಸಿ ರಾಜ್ಯಪಾಲರು ನೀಡಿರುವ ನೋಟಿಸ್ ಅನ್ನ ಈ ಕೂಡಲೇ ವಾಪಸ್ ಪಡೆಯುವಂತೆ ಆ ನೀತಿಯನ್ನ ಖಂಡಿಸಿ ಸರ್ಕಾರದ ಪರವಾಗಿ ಸಿಎಂ ಸಿದ್ದರಾಮಯ್ಯನವರ ಪರವಾಗಿ ಇಂದು ಹೊನ್ನಾಳಿ ತಾಲೂಕನ್ನ ಸಂಪೂರ್ಣವಾಗಿ ಬಂದ್ ಕರೆ ನೀಡಲಾಗಿದೆ. ದಯಮಾಡಿ ನಾಗರಿಕ ಬಂಧುಗಳು ಹಾಗೂ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ವ್ಯಾಪಾರಸ್ಥರು ಹಾಗೂ ಸಿಎಂ ಸಿದ್ದರಾಮಯ್ಯನವರ ಅಭಿಮಾನಿ ಬಳಗ, ಅಹಿಂದ ವರ್ಗ ಇಂದು ಸಂಪೂರ್ಣವಾಗಿ ಹೊನ್ನಾಳಿ ತಾಲೂಕನ್ನ ಬಂದ್ ಕರೆ ನೀಡಲಾಗಿದೆ. ಕಾರಣ ರಾಜ್ಯಪಾಲರ, ಕರ್ನಾಟಕದ ರಾಜ್ಯಪಾಲರ ಅಧಿಕಾರವನ್ನ
ನಾಯಕ ಸಿಎಂ ಸಿದ್ದರಾಮಯ್ಯನವರಿಗೆ. ಬಲೋ ಭಾರತ್ ಮಾತಾಕ್ಕೆ. ಬಲಕ ಸಿಎಂ ಸಿದ್ದರಾಮಯ್ಯನವರಿಗೆ, ಅಹಿಂದ ನಾಯಕ ಸಿಎಂ ಸಿದ್ದರಾಮಯ್ಯ ಅವರಿಗೆ, ಭ್ರಷ್ಟ ಬಿಜೆಪಿ ಜೆಡಿಎಸ್ ನಾಯಕರಿಗೆ, ಭ್ರಷ್ಟ ಬಿಜೆಪಿ ಜೆಡಿಎಸ್ ನಾಯಕರಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಬಿಜೆಪಿ ಜೆಡಿಎಸ್ ಕೈಗೊಂಬೆ ಆಗಿರುವ ರಾಜ್ಯಪಾಲರಿಗೆ, ಬಿಜೆಪಿ ಜೆಡಿಎಸ್ ಕೈಗೊಂಬೆ ಆಗಿರುವ ರಾಜ್ಯಪಾಲರಿಗೆ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರನಿಗೆ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರನಿಗೆ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ಗೆ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ಗೆ ಬೇಕೇ ಬೇಕು, ಬೇಕೇ ಬೇಕು. ಅಹಿಂದ ನಾಯಕ ಸಿಎಂ ಸಿದ್ದರಾಮಯ್ಯನವರಿಗೆ, ಅಹಿಂದ ನಾಯಕ ಸಿಎಂ ಸಿದ್ದರಾಮಯ್ಯನವರಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ.
ಹೋದ ಮಾಡು ಬಾ, ಅವ್ರು ಬರಮಟ ಸುಮ್ಮನೆ ಹೋಗೋ, ಹಂಗಾರೆ ಇಳಿಯಕ್ ಹೋಗ್ಬೇಡ, ಸುಮ್ಮನೆ ಹೋಗು. ನಿಂತ್ಕೊಳ್ರ ಮಾರಾಯ.
ಕರ್ನಾಟಕ ರಾಜ್ಯ ಕಂಡಂತಹ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಬಿಜೆಪಿಯವರು ಬೆಂಗಳೂರು ಮತ್ತು ಮೈಸೂರು ಪಾದಯಾತ್ರೆ ವಿರುದ್ಧವಾಗಿ ಇವತ್ತು ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕಿನ ಸಿದ್ದರಾಮಯ್ಯನ ಅಭಿಮಾನಿ ಬಳಗದಿಂದ ಹಾಗೂ ಹಿಂದುಳಿದ ವರ್ಗದ ಶೋಷಿತ ವರ್ಗದ ಎಲ್ಲ ಸಮಾಜದವರು ಸೇರಿ ಸಿದ್ದರಾಮಯ್ಯನವರ ರಾಜಕೀಯ ಪಿತೂರಿಯನ್ನ ವಿರೋಧಿಸಿ ಇವತ್ತು ಹೊನ್ನಾಳಿ ನಗರವನ್ನ ಬಂದ್ ಕರೆ ಕೊಟ್ಟಿದ್ದಾವೆ. ಆ ಬಂದ್ ಕರೆಗೆ ಸಾರ್ವಜನಿಕರು ತುಂಬಾ ಸ್ವಯಂ ಪ್ರೇರಿತವಾಗಿ ಇವತ್ತೇ ಸಹಕಾರವನ್ನು ನೀಡುತ್ತಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ನಾಗರಿಕ ಬಂಧುಗಳು, ಎಲ್ಲ ಸಮಾಜದ ಬಂಧುಗಳು ಜಾತ್ಯತೀತವಾಗಿ ಸಾಮಾಜಿಕವಾಗಿ ಎಲ್ಲರೂ ಕೂಡ ಬೆಂಬಲವನ್ನ ನೀಡ್ತಾ ಇದ್ದಾರೆ. ಇದೇ ರೀತಿ ಈ ಇದನ್ನ ಬೆಂಬಲವನ್ನ ನೀಡೋದ್ರ ಮೂಲಕ ಈ ಹೋರಾಟವನ್ನ, ಈ ಬಂದ್ ಕರೆಯನ್ನ ತಾವೆಲ್ಲರೂ ಕೂಡ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಈ ಭ್ರಷ್ಟ ಬಿಜೆಪಿಯವರು ಭ್ರಷ್ಟಾಚಾರದ ವಿರುದ್ಧ, ಭ್ರಷ್ಟ ಬಿಜೆಪಿಯವರು ಭ್ರಷ್ಟಾಚಾರದ ವಿರುದ್ಧ ಮಾತಾಡುವಂತ ನೈತಿಕತೆ ಇಲ್ಲ ಅವರಿಗೆ. ಆದ್ರೂ ಕೂಡ ಪ್ರಾಮಾಣಿಕವಾದಂತಹ ಸಿದ್ದರಾಮಯ್ಯನವರ ವಿರುದ್ಧ ಪಿತೂರಿಯನ್ನು ಮಾಡ್ತಕ್ಕಂಥದ್ದನ್ನ ವಿರೋಧಿಸಿ ಇವತ್ತು ಹೊನ್ನಾಳಿ ನಗರವನ್ನ ಬಂದ್ ಕರೆಯನ್ನು ಕೊಟ್ಟಿದ್ದೇವೆ. ಇಡೀ ದಿನ ಇಡೀ ದಿನ ಸಂಜೆ ಆರು ಗಂಟೆವರೆಗೂ ಹೊನ್ನಾಳಿ ಬಂದ್ ಬಂದ್ ಬಂದ್.
ಸುಳ್ಳನ್ನು ಪ್ರಚಾರ ಮಾಡಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ನಲವತ್ತು ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಕಪ್ಪು ಚುಕ್ಕಿ ಇಲ್ಲದಂತೆ ರಾಜಕಾರಣ ಮಾಡ ಮಾಡಿದಂತಹ ಸಿದ್ದರಾಮಯ್ಯನವರಿಗೆ ಇವತ್ತು ಏನಾದ್ರೂ ಮಾಡಿ ಕಪ್ಪು ಚುಕ್ಕಿ ಚುಕ್ಕಿ ತರಬೇಕು ಅಂತ ಹೇಳಿ ಮೂಡ ಹಗರಣ ಹಗರಣ ಅದರಲ್ಲಿ ಏನು ಉರುಳಿಲ್ಲದಿದ್ರು ಸಹ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ ಅನ್ನ ಹಿಂಪಡೆಯಬೇಕು ಅಂತ ನಾವು ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕುಗಳಿಂದ ಇವತ್ತು ಅಹಿಂದ ಸಂಘಟನೆ ಮತ್ತು ಸಿದ್ದರಾಮಯ್ಯನ ಬಳಗದಿಂದ ಅವರಿಗೆ ನಾವು ಒತ್ತಾಯವನ್ನು ಮಾಡ್ತೇವೆ. ಇದೇ ರೀತಿ ಅವರು ನೋಟಿಸ್ ಅನ್ನು ವಾಪಸ್ ಪಡೆಯದಿದ್ರೆ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ವಿರುದ್ಧ
ಇದೆ. ಅಂತ ಸ್ವಾತಂತ್ರ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಯಾವುದೇ ತರಹದ ಕಪ್ಪು ಚುಕ್ಕೆ ಇಲ್ಲದಂತ ಮನುಷ್ಯ ಅಂತ ಹೇಳಿದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ, ಈ ರಾಜ್ಯದ ಮುಖ್ಯಮಂತ್ರಿ. ಹಿಂದೆ ದೇವರಾಜ ಅರಸು ಅವರು, ಶ್ರೀಯುತ ಬಂಗಾರಪ್ಪನವರು ಏನು ಈ ರಾಜ್ಯವನ್ನ ಕಟ್ಟಿ ಆಳಿ ಹೋಗಿರ್ತಕ್ಕಂಥ ವ್ಯಕ್ತಿ ನೇತೃತ್ವದಲ್ಲಿ ನಮ್ಮ ಸಿದ್ದರಾಮಯ್ಯನವರು ನಡೀತಿದ್ದಾರೆ. ಅಂತ ವ್ಯಕ್ತಿನ ಹಿಂದುಳಿದ ನಾಯಕ ಅಂತ ಹೇಳಿ ಕೆಲ ಕಿಡಿಗೇಡಿಗಳು ಅವರ ಸ್ವಾರ್ಥತನವನ್ನು ಬಳಸಲಿಕ್ಕೆ ಪಿತೂರಿಯನ್ನು ನಡೆಸತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಂಗಾಗಿ ತಾವೆಲ್ಲರೂ ಈ ಒಂದು ಬಂದ್ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದೀರಿ. ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ತಾವೆಲ್ಲರೂ ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಿಮಗೆಲ್ಲರೂ ಧನ್ಯವಾದ.
ರಾಜ್ಯಕ್ಕೆ ನಾವ್ ಯಾರು ಅಂತ ತೋರಿಸ್ಬೇಕು ಅಂತ ಹೇಳಿ ಮಾತು ಮುಗಿಸ್ತಾ ಇದ್ದೀನಿ.
ನಾಯಕರು ಯಾರಿಲ್ಲ ಅಂತ ಹೇಳಿ ಒಂದು ಮೂಢಾಗರಣವನ್ನ ಸುಮ್ಮನೆ ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಯಾವ್ದು ಕಪ್ಪು ಸಿಕ್ಕೇ ಇಲ್ಲ, ಅವ್ರು ಯಾವ್ದನ್ನು ಮಾಡಿ ಇಲ್ಲ. ನೀವು ನೋಡ್ರಿ, ಇಡೀ ಶಿವಮೊಗ್ಗದಲ್ಲಿ ಮೊನ್ನೆ ಶಿವಮೊಗ್ಗದಲ್ಲಿ ಇರ್ತಕ್ಕಂಥ ಶ್ರೀ ಮಾನ್ಯ ಯಡಿಯೂರಪ್ಪನವರ ಆಸ್ತಿ, ಈಶ್ವರಪ್ಪನವರ ಆಸ್ತಿ ತಗೊಳ್ರಿ, ಇಡೀ ಬೆಂಗಳೂರು ಮಟ್ಟ ಸಹಿತ ಅವರ ಆಸ್ತಿ, ಅವರವೇ ಪೆಟ್ರೋಲ್ ಬಂಕ್, ಅವರವೇ ಸಾಲ ಸಂಸ್ಥೆಗಳಿದಾವೆ. ಇದ್ರ ವಿರುದ್ಧ ಅವ್ರು ಸಿದ್ದ- ಮಾನ್ಯ ಸಿದ್ದರಾಮಯ್ಯವರು ಒಂದು ಯಾವ್ದಾದ್ರು ಒಂದು ಸಂಸ್ಥೆ ಅಥವಾ ಯಾವ್ದಾದ್ರು ಒಂದು ಕಂಪನಿ ಇದೆ ಅಂದ್ರೆ ಪತ್ರಕರ್ತರನ್ನು ಕೇಳ್ತಾನೆ, ಯಾವ್ದಾದ್ರು ಒಂದು ಇದ್ದರೆ ನೀವು ವಿಚಾರ ಮಾಡ್ರಿ. ಅಂತ ಒಬ್ಬ ನಾಯಕನಿಗೆ ಒಂದು ಕಪ್ಪು ಚುಕ್ಕೆಯನ್ನ ಕೊಡ್ತಾ ಇದಾರೆ ಅಂದ್ರೆ ಪತ್ರಕರ್ತರು ಸಹಿತ ನೀವು ಕೇಳ್ಬೋದು. ಅಂತ ವ್ಯಕ್ತಿನ ನೀವು ಒಂದು ಈ ಅಹಿಂದ ನಾಯಕರನ್ನ ಈ- ಹಿಂದಕ್ಕೆ ತೊಳ್ಬೇಕನ್ನೋ ಹುನ್ನಾರ ಬಿಟ್ರೆ ಇದರಲ್ಲಿ ಬೇರೆ ಏನೂ ಇಲ್ಲ. ಇದೊಂದು ವಿಚಾರವನ್ನ ಬಿಟ್ರೆ ಬೇರೆ ಯಾವ ವಿಚಾರನೂ ಇಲ್ಲ ಅಂತ ಹೇಳಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಹಾಗೂ ಹೊನ್ನಾಳಿಯ ಎಲ್ಲ ನಮಗೆ ಈ ಒಂದು ಬಂಧಕ ಬಂದ್ ಕಾರ್ಯಕ್ಕೆ ಸಹಕರಿಸಿದಕ್ಕೆ ಹಾಗೂ ಹೊನ್ನಾಳಿಯ ಆರಕ್ಷಕ ಠಾಣೆಯವರಿಗೂ ಹಾಗೂ ಪತ್ರಿಕಾ ಮಿತ್ರ.
ಶೋಷಿತ ವರ್ಗಕ್ಕೆ ಧ್ವನಿ ಏನಾದರೂ ಇದೆ ಅಂದರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂಥ ಸಂವಿಧಾನವೇ ಕಾರಣ. ಇಂಥ ಸಂವಿಧಾನವನ್ನು ಸುಟ್ಟು ಹಾಕಬೇಕು ಅನ್ನೋ ಮನೋಭಾವನೆ ಇರ್ತಕ್ಕಂಥ ಈ ಬಿ ಜೆ ಪಿಯವರಿಗೆ ಏನು ನೈತಿಕತೆ ಇದೆ ಅಂತೇಳಿ ಸಿದ್ದರಾಮಯ್ಯನ ವಿರುದ್ಧ ನೀವು ಮಾತಾಡ್ತಾ ಇದ್ದೀರಿ. ಸಿದ್ದರಾಮಯ್ಯನ ವಿರುದ್ಧ ಪಾದಯಾತ್ರೆ ಮಾಡ್ತಿಲ್ಲ, ಇದರಲ್ಲಿ ಏನು ಹುರುಳಿದೆ ಅಂತ ನಿಮಗೆ ಕೇಳ್ತೀನಿ ನಾನು. ಇದ್ರ ಮೂಲಕ ನೀವು ಮೈಸೂರು, ಬೆಂಗಳೂರು ಮತ್ತು ಮೈಸೂರು ಪಾದಯಾತ್ರೆ ಮಾಡ್ತಿ ಸಿದ್ದರಾಮಯ್ಯ ವಿರುದ್ಧ ಮಾಡ್ತಾ ಇದ್ದೀರಲ್ಲ, ಇದರಲ್ಲಿ ಏನು ಹುರುಳಿದೆ ಅನ್ನೋದನ್ನು ಸಾಬೀತುಪಡಿಸ್ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ನೀವು ಸಾಬೀತುಪಡಿಸದೇ ಇದ್ದರೆ ನೀವೆಲ್ಲರೂ ಕೂಡ ಸಾಮೂಹಿಕವಾಗಿ ರಾಜೀನಾಮೆ ಕೊಟ್ಟು ರಾಜಕೀಯದಿಂದ ನಿವೃತ್ತಿಯಾಗಿ ಮನೆಯಲ್ಲಿರಬೇಕಾಗುತ್ತೆ. ಅಹಿಂದ ವರ್ಗ, ಸಿದ್ದರಾಮಯ್ಯ ಅಭಿಮಾನಿ ಬಳಗ ಇಡೀ ದೇಶಾದ್ಯಂತ ಇದೆ. ಅದು ಈಗ ಒಳ್ಳೆ ರೀತಿಯಲ್ಲಿ, ಶಾಂತಿ ರೀತಿಯಲ್ಲಿ ಎಲ್ಲ ಸಹಬಾಳ್ವೆಯಿಂದ ಪ್ರತಿಭಟನೆ ಹಮ್ಮಿಕೊಳ್ತಾ ಇದ್ದಾರೆ. ಮುಂದಿನಗಳಲ್ಲಿ ಇದು ವಿಕೋಪಕ್ಕೆ ಹೋಗಿ ಕ್ರಾಂತಿಕಾರಿ ಆಗುವಂಥ ಹಂತಕ್ಕೆ ಮುಟ್ಟೋ ರೀತಿಯಲ್ಲಿ ನೀವು ಬೆಳವಣಿಗೆ ಮಾಡಬೇಡಿ. ನಿಮ್ಮೆಲ್ಲರಿಗೂ ಕಿವಿ ಮಾತಿದು. ಯಾಕೆಂದರೆ ಸಿದ್ದರಾಮಯ್ಯನವರು ನಲವತ್ತು ವರ್ಷದ ಜೀ ರಾಜಕೀಯ ಜೀವನದಲ್ಲಿ ಯಾವುದೇ ರೀತಿಯ ಒಂದು ಕಪ್ಪು ಚುಕ್ಕೆ ಇಲ್ಲದಂಥ ವರ್ಣಿತ ರಂಜಿತ ರಾಜಕಾರಣಿ ಯಾರು ಇದ್ದರೆ ದೇಶದಲ್ಲಿ ಅದು ಸಿದ್ದರಾಮಯ್ಯನವರು ಮಾತ್ರ. ಇದನ್ನು ಸಹಿಸೋಕ್ಕಾಗದೆ ನೀವೆಲ್ಲ ಸಹಿಸೋಕ್ಕಾಗದೆ ಇದೆಲ್ಲ ಸಹಿಸೋಕ್ಕಾಗದೆ ನೀವು ಈ ಡೋಂಗಿ ಪಾದಯಾತ್ರೆಯನ್ನು ಇಲ್ಲಿಗೆ ಬಿಟ್ಟು ಸುಮ್ಮನಿದ್ರೆ ಒಳ್ಳೆಯದು. ಯಾಕೆಂದರೆ ನೀವೆಲ್ಲರೂ ಕೂಡ ಮಾಡ್ತಾ ಇದ್ದೀರಲ್ಲ, ಪಾದಯಾತ್ರೆ ಮಾಡ್ತಾಯಿದ್ದೀರಿ. ನಿಮಗೊಂದು ಕೇಳ್ತೀನಿ, ಬಿ ಜೆ ಪಿ ನಾಯಕರಿಗೆ, ನೀವೆಲ್ಲರೂ ಕೂಡ ಬೇಲಲ್ಲಿ ಹೊರಗಿರೋಂಥ ವ್ಯಕ್ತಿಗಳು ನೀವು.
ನಿಮ್ಮಲ್ಲಿ ನೂರಾರು ಹಗರಣಗಳು, ನಿಮ್ಮಲ್ಲಿ ನೂರಾರು ಪ್ರ ಕೇಸ್ಗಳು ನಿಮ್ಮಲ್ಲಿದ್ದು ಬೇಲಲ್ಲಿ ಹೊರಗಡೆ ಇರ್ತಕ್ಕಂಥ ವ್ಯಕ್ತಿಗಳು ನೀವು ಯಾವುದೇ ಕಪ್ಪು ಚುಕ್ಕೆ ಇಲ್ಲದರ ಸಿದ್ದರಾಮಯ್ಯನ ವಿರುದ್ಧ ಮಾತಾಡಲಿಕ್ಕೆ ಯಾವ ನೈತಿಕತೆ ಇದೆ ನಿಮಗೆಲ್ಲ? ರಾಜ್ಯಾಧ್ಯಕ್ಷ, ನಿಮಗೆ ಹೇಳ್ತೀನಿ ನೇರವಾಗಿ, ಹೊನ್ನಾಳಿ ನಗರದಿಂದ, ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನಿಂದ ಪ್ರಾರಂಭ ಆಗುತ್ತೆ ಹೋರಾಟ. ಈ ಹೋರಾಟವನ್ನು ತಡೆಯೋ ಶಕ್ತಿ ನಿಮಗೇನಾದ್ರು ಇದ್ದರೆ ತೋರಿಸಿ ನೋಡೋಣ. ಯಾಕೆಂದರೆ ನೀವು ಕೂಡ ಬೇಲಲ್ಲಿ ಬೇಲ್ ಮೇಲೆ ಹೊರಗಡೆ ಇರ್ತಕ್ಕಂಥ ವ್ಯಕ್ತಿ, ರಾಜ್ಯಾಧ್ಯಕ್ಷರಾಗಿರ್ಬೋದು. ಇವ ಪಾದಯಾತ್ರೆ ಮಾಡಿದ ತಕ್ಷಣ ನಿಮ್ಮ ಪಕ್ಷದಿಂದ ನಿಮ್ಮ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಕನಸು ಏನಾದರೂ ಇದ್ದರೆ ಅದು ಸುಳ್ಳು, ಅದು ಸುಳ್ಳು. ನಿಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಭಿನ್ನಮತ ವಿರೋಧನ ಫಸ್ಟು ನೀವು ವಿಶ್ವಾಸಕ್ಕೆ ತಗೊಳ್ಳದೆ ನೀವು ಮುಖ್ಯಮಂತ್ರಿ ಕನಸು ಕಾಣಬೇಡಿ, ಅದನ್ನ ಮನಸ್ಸಲ್ಲಿ ಬಿಟ್ಬಿಡಿ. ಆದರೆ ನಾನು ನಿಮಗೆ ಎಚ್ಚರಿಕೆ ಹೇಳೋದಿಷ್ಟೇ, ಬಿ ಜೆ ಪಿಯವರು ಈ ಮಾಡ್ತಕ್ಕಂಥ ಸಿದ್ದರಾಮಯ್ಯನ ಹೋರಾಟ ವಿರುದ್ಧದ ಹೋರಾಟವನ್ನು ನಿಲ್ಲಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ಪರಿಣಾಮವನ್ನು ಎದುರಿಸಬೇಕಾಗುತ್ತೆ. ರಾಜ್ಯಪಾಲರು ಕೇಂದ್ರ ಸರ್ಕಾರದ ವಿರುದ್ಧ, ಕೇಂದ್ರ ಸರ್ಕಾರದ ಪರವಾಗಿ ರಾಜ್ಯ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರದ ವಿರುದ್ಧ ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ನೋಟಿಸ್ ನೀಡಿರ್ತಕ್ಕಂಥ ಖಂಡಿಸ್ತೇವೆ. ಅವರು ಕಾನೂನಾತ್ಮಕವಾಗಿ ನೀ ನೋಟಿಸನ್ನು ನೀಡದೆ ತರಾತುರಿಯಲ್ಲಿ, ಯಾಕೆ ಈ ಹಿಂದೆ ಬಿ ಜೆ ಪಿ ಸರ್ಕಾರದ ಐದು ಜನ ಮಂತ್ರಿಗಳಿಗೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಾಗ ನಿಮಗೆ ನೀವು ನೋಟಿಸ್ ಕೊಟ್ಟಿಲ್ಲಲ್ಲ, ಅದನ್ನು ಪೆಂಡಿಂಗ್ ಇಟ್ಟಿರಲ್ಲ. ಶಶಿಕಲಾ ಜೊಲ್ಲೆ ಅವರಿಗೆ, ಇನ್ನೂ ನಾಲ್ಕು ಜನ ಮಂತ್ರಿಗಳಿಗೆ ನೀವು ನೋಟಿಸ್ ಕೊಡಲಿಲ್ಲ ಇಲ್ಲಿವರೆಗೂ ಕೂಡ. ಆದರೆ ಸಿದ್ ಮುಖ್ಯಮಂತ್ರಿಗೆ ಯಾಕೆ ಕೊಟ್ರಿ? ಇದನ್ನು ನಾವು ಖಂಡಿಸ್ತೇವೆ. ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಈ ನೋಟಿಸನ್ನು ಖಂಡಿಸ್ತೇವೆ. ನೀವು ಹಿಂಪಡೆದೇ ಇದ್ದರೆ ರಾಜ್ಯಪಾಲ ವಿರುದ್ಧ ಕೂಡ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಬೇಕಾಗತ್ತೆ ನಿಮ್ಮ ವಿರುದ್ಧನೂ ಕೂಡ ಅನ್ನೋ ಎಚ್ಚರಿಕೆಯನ್ನು ನೀಡ್ತೇವೆ.